ಕ್ಷಮಿಸಿ ಬಿಡಲೇ ನಾನೇ ಸೋತು.
ಹಾಯ್ ಫ್ರೆಂಡ್ಸ್, ಈ ಥರ ವಿಡಿಯೋನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಅಲೈಟ್ ಮೋಷನ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಟ್ಯುಟೋರಿಯಲ್ಸ್ ಪಕ್ಕ ಇರೋ ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ರೇಷಿಯೋನ ಸೆಲೆಕ್ಟ್ ಮಾಡಬೇಕು. ನಿಮ್ಗೆ ಯಾವ ರೇಷಿಯೋ ಬೇಕೋ ನೀವು ಅದನ್ನ ಸೆಲೆಕ್ಟ್ ಮಾಡ್ಬೋದು. ನಾನಿಲ್ಲಿ ನೈನ್ ಪಾಯಿಂಟ್ ಸಿಕ್ಸ್ಟೀನ್ ರೇಷಿಯೋನ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಕ್ರಿಯೇಟ್ ಪ್ರಾಜೆಕ್ಟ್ ಮೇಲೆ ಕ್ಲಿಕ್ ಮಾಡಿ, ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ, ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ. ನಾನಿಲ್ಲೊಂದು ಇಮೇಜ್ನ ಹಾಕ್ಕೊತಾ ಇದ್ದೀನಿ. ನಿಮಗೂ ಇದೇ ಇಮೇಜ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಮಗಿದು ಇಮೇಜು ಫುಲ್ ಸ್ಕ್ರೀನ್ ಬೇಕು, ಅದಕ್ಕೆ ಡಿಲೀಟ್ ಪಕ್ಕ ಇರೋ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಫಿಲ್ ಕಾಂಪೋಸಿಷನ್ ಏರಿಯಾ ಅಂತ ಕೊಡಿ. ಇವಾಗ ಇಮೇಜು ಫುಲ್ ಸ್ಕ್ರೀನ್ ಆಯಿತು. ಇವಾಗ ಇದು ಇಮೇಜು ನಮಗೆ ಟೂ ಸೆಕೆಂಡ್ ಬಂದಿರುತ್ತೆ. ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ ಈ ಥರ ಎಂಡಲ್ಲಿದ್ದು ಡ್ರ್ಯಾಗ್ ಮಾಡ್ತಾ ಹೋಗಬೇಕು. ನೀವು ಡ್ರ್ಯಾಗ್ ಮಾಡಿದಾಗ ಅದ್ರ ಟೈಮಿಂಗ್ಸು ಜಾಸ್ತಿ ಆಗುತ್ತೆ. ನನಗಿಲ್ಲಿ ಟೆನ್ ಸೆಕೆಂಡ್ ಬೇಕು, ನಾನು ಟೆನ್ ಸೆಕೆಂಡನ್ನು ಡ್ರ್ಯಾಗ್ ಮಾಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸೆಕೆಂಡ್ ಬೇಕು ಅಷ್ಟು ನೀವು ಡ್ರ್ಯಾಗ್ ಮಾಡ್ತಾ ಹೋಗಬೇಕು. ಓಕೆ, ಇಮೇಜ್ನ ಸೆಲೆಕ್ಟ್ ಮಾಡಿಕೊಂಡು ಇಫೆಕ್ಟಿಗೆ ಹೋಗಿ, ಆ್ಯಡ್ ಎಫೆಕ್ಟಿಗೆ ಹೋಗಿ, ಸರ್ಚ್ ಬಾರಲ್ಲಿ ಹೋಗಿ ಬ್ರೈಟ್ನೆಸ್ ಆರ್ ಕ್ರಾನ್ ಕಾಂಟ್ರಾಸ್ಟ್ ಅಂತ ಸರ್ಚ್ ಮಾಡಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ ಸ್ಟ್ಯಾಂಡರ್ಡ್ ಸೆಟ್ಟಿಂಗು ಬ್ರೈಟ್ನೆಸ್ನ ಪ್ಲಸ್ ಫಿಫ್ಟೀನ್ ಇಟ್ಕೊಳ್ಳಿ, ಕಾಂಟ್ರಾಸ್ಟ್ನ ಮೈನಸ್ ಫಿಫ್ಟೀನ್ ಇಟ್ಕೊಳ್ಳಿ. ಓಕೆ, ಇವಾಗ ನಾನೊಂದು ಸಾಂಗ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಆಡಿಯೋಗೆ ಹೋಗಿ ನಿಮ್ಗೆ ಯಾವ ಸಾಂಗ್ ಬೇಕೋ ನೀವು ಆ ಸಾಂಗ್ನ ಸೆಲೆಕ್ಟ್ ಮಾಡ್ಬೋದು. ನಾನು ಇಲ್ಲೊಂದು ಸಾಂಗ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ಈ ಸಾಂಗ್ ಎಲ್ಲಿವರೆಗೂ ಬೇಕು ಅಂತ ನೋಡಿ ನೀವು ಈ ಸಾಂಗ್ನ ಸೆಲೆಕ್ಟ್ ಮಾಡ್ಕೋಬೋದು. ನನಗೆ ಇಲ್ಲಿ ಇದು ಬೇಡ, ನಾನು ಇದನ್ನ ಕಟ್ ಮಾಡ್ತಾಯಿದ್ದೀನಿ. ಇದನ್ನ ಫಸ್ಟಿಗೆ ಇಟ್ಕೊತಾ ಇದ್ದೀನಿ. ಈ ಸಾಂಗು ನನ್ನ ಇಮೇಜ್ಗಿಂತ ಜಾಸ್ತಿ ಬಂದಿರುತ್ತೆ, ಅದಕ್ಕೆ ಉಳಿದಿದ್ದ ಸಾಂಗ್ನ ನಾನು ಕಟ್ ಮಾಡ್ತಾಯಿದ್ದೀನಿ. ಇವಾಗ ಪ್ಲಸ್ ಐಕನ್ಗೆ ಹೋಗಿ ನಾನು ಇಲ್ಲೊಂದು ಇಮೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೀಡಿಯಾಗೆ ಹೋಗಿ ನಾನು ಇಲ್ಲೊಂದು ಇಮೇಜ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಬ್ಲೆಂಡಿಂಗ್ ಆ್ಯಂಡ್ ಅಪಾಸಿಟಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ, ಅದರ ಲೈಟನ್ನಲ್ಲಿ ಹೋಗಿ ಸ್ಕ್ರೀನ್ ಅಂತ ಕೊಟ್ಕೊಳ್ಳಿ. ಅದನ್ನ ನಾನು ಇಲ್ಲಿ ಪ್ಲೇಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಲ್ಲಿ ಪ್ಲೇಸ್ ಮಾಡಬೇಕು ಅಂತ ಅನಿಸುತ್ತೋ ನೀವು ಅಲ್ಲಿ ಪ್ಲೇಸ್ ಮಾಡ್ಕೊಳ್ಳಿ. ಇವಾಗ ಇಮೇಜ್ ಕೂಡ ಎರಡು ಸೆಕೆಂಡ್ ಬಂದಿರುತ್ತೆ, ಇದನ್ನು ಕೂಡ ಎಂಡ್ವರೆಗೂ ಎಕ್ಸ್ಟೆಂಡ್ ಮಾಡಿಬಿಡೋಣ. ಇಮೇಜ್ನ ಎಕ್ಸ್ಟೆಂಡ್ ಮಾಡಿದಾದಮೇಲೆ ಈ ಇಮೇಜ್ಗೆ ನಾವೊಂದು ಇಫೆಕ್ಟ್ ಕೊಡಬೇಕು. ಇಫೆಕ್ಟಿಗೆ ಹೋಗಿ, ಆ್ಯಡ್ ಎಫೆಕ್ಟಿಗೆ ಹೋಗಿ, ಸರ್ಚ್ ಬಾರಲ್ಲಿ ಹೋಗಿ ಸ್ವಿಂಗ್ ಅಂತ ಸರ್ಚ್ ಮಾಡಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗು, ಅದರಲ್ಲಿ ಫ್ರೀಕ್ವೆನ್ಸಿ ಟೂ ಹರ್ಟ್ಸ್ ಇರಲಿ, ಆ್ಯಂಗಲ್ ಫಸ್ಟ್ನ ಒನ್ ಮೈನಸ್ ಒನ್ ಇಟ್ಕೊಳ್ಳಿ.
ಆ್ಯಂಗಲ್ ಟೂನ ಪ್ಲಸ್ ಒನ್ ಇಟ್ಕೊಳ್ಳಿ ಅಷ್ಟೇ. ಇವಾಗ ಈ ಇಮೇಜು ಈ ಥರ ಮೂವ್ ಆಗುತ್ತೆ. ಇವಾಗ ಲಿರಿಕ್ಸ್ ಹಾಕೊಳ್ಳೋಣ. ಪ್ಲಸ್ ಸೈನ್ ಮೇಲೆ ಕ್ಲಿಕ್ ಮಾಡಿ ಎ ಐ ಟೆಕ್ಸ್ಟಿಗೆ ಹೋಗಿ ರೆಗ್ ರೋಬೋಟ್ ರೆಗ್ಯುಲರ್ಗೆ ಹೋಗಿ ವಿ ಆಲ್ ಫಾಂಟ್ಸ್ಗೆ ಹೋಗಿ ಇಲ್ಲಿ ಬ್ರಕೆಟ್ ಅಂತ ನಾನೊಂದು ಫಾಂಟ್ನ ತಗೊತಾ ಇದ್ದೀನಿ. ಇದ್ರ ಸೈಜ್ನ ಸೆವೆಂಟಿ ಟೂ ಇಟ್ಕೊತಾ ಇದ್ದೀನಿ. ಕಲರ್ನ ಬ್ಲ್ಯಾಕ್ ಕಲರ್ಗೆ ಚೇಂಜ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇದೇ ಫಾಂಟ್ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಓಕೆ ಕೊಟ್ಕೊಳ್ಳಿ. ಇವಾಗ ಇದು ಕೂಡ ಎರಡು ಸೆಕೆಂಡ್ ಬಂದಿರುತ್ತೆ, ಇದನ್ನು ಕೂಡ ಎಂಡ್ವರೆಗೂ ಎಕ್ಸ್ಟೆಂಡ್ ಮಾಡಿಬಿಡೋಣ. ನಮ್ಮ ಲಿರಿಕ್ಸು ಎಲ್ಲಿವರೆಗೂ ಬರುತ್ತೆ ಅಂತ ನೋಡಿ ಅದನ್ನ ಕಟ್ ಮಾಡಿ ಮುಂದಿನ ಲಿರಿಕ್ಸ್ನ ಹಾಕೋಬೇಕು. ನನ್ನ ಲಿರಿಕ್ಸು ಇಲ್ಲಿವರೆಗೂ ಬರುತ್ತೆ, ನಾನು ಇಲ್ಲಿವರೆಗೂ ಕಟ್ ಮಾಡಿದ್ದೀನಿ. ಮುಂದಿನ ಲಿರಿಕ್ಸ್ನ ಹೋಗಿ ಇದನ್ನ ಎರೇಸ್ ಮಾಡಿ ಮುಂದಿನ ಲಿರಿಕ್ಸ್ನ ಬರ್ಕೋಬೇಕು. ಇದನ್ನ ಇಲ್ಲೇ ಸರಿಯಾಗಿ ಪ್ಲೇಸ್ ಮಾಡಿಬಿಡಿ, ಓಕೆ ಕೊಟ್ಕೊಳ್ಳಿ. ಇದೇ ಥರ ಮುಂದಿನ ಲಿರಿಕ್ಸಿಗೆ ಹೋಗಿ ಅದನ್ನ ಕಟ್ ಮಾಡಿ ಮುಂದಿನ ಲಿರಿಕ್ಸಿಗೆ ಹೋಗಿ ಎಡಿಟ್ ಟೆಕ್ಸ್ಟಿಗೆ ಹೋಗಿ ಇದನ್ನ ಎರೇಸ್ ಮಾಡಿ ಮುಂದಿನ ಲಿರಿಕ್ಸ್ನ ಬರ್ಕೋಬೇಕು. ನಾನು ಇಲ್ಲಿ ಎಲ್ಲ ಲಿರಿಕ್ಸ್ನು ಹಾಕ್ಕೊಂಡಿದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಎಲ್ಲ ಲಿರಿಕ್ಸ್ ಹಾಕೋದನ್ನು ನಾನು ತೋರಿಸಿಲ್ಲ. ಇವಾಗ ಲಿರಿಕ್ಸ್ಗೆ ಎಫೆಕ್ಟ್ ಕೊಡೋಣ. ಫಸ್ಟ್ ಒಂದು ಲಿರಿಕ್ಸ್ನ ಸೆಲೆಕ್ಟ್ ಮಾಡಿ ಎಫೆಕ್ಟಿಗೆ ಹೋಗಿ ಆ್ಯಡ್ ಎಫೆಕ್ಟಿಗೆ ಹೋಗಿ ಸರ್ಚ್ ಬಾರಲ್ಲಿ ಹೋಗಿ ಫೇಡ್ ಇನ್ ಆರ್ ಔಟ್ ಅಂತ ಸರ್ಚ್ ಮಾಡಿ. ಅದರಲ್ಲಿ ಸ್ಟ್ಯಾಂಡರ್ಡ್ ಸೆಟ್ಟಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾವೇನು ಚೇಂಜಸ್ ಮಾಡೋದು ಬೇಡ, ಬರೀ ಸೆಲೆಕ್ಟ್ ಮಾಡಿಕೊಂಡ್ರೆ ಸಾಕು. ಇವಾಗ ತ್ರೀ ಡಾಟ್ ಮೇಲೆ ಹೋಗಿ ಕಾಪಿ ಇಫೆಕ್ಟ್ ಅಂತ ಕೊಡಿ. ಮುಂದಿನ ಎಲ್ಲ ಲಿರಿಕ್ಸ್ಗೂ ಇದನ್ನ ಪೇಸ್ಟ್ ಮಾಡ್ತಾ ಹೋಗಿ. ಇವಾಗ ನಾನೆಲ್ಲ ಲಿರಿಕ್ಸ್ಗೂ ಇವಾಗ ನಾನೆಲ್ಲ ಲಿರಿಕ್ಸ್ಗೂ ಇಫೆಕ್ಟ್ನ ಪೇಸ್ಟ್ ಮಾಡಿದ್ದೀನಿ. ವಿಡಿಯೋ ಹೇಗೆ ಬಂದಿದೆ ಅಂತ ನೋಡೋಣ. ವಿಡಿಯೋ ಈ ಥರ ಬಂದಿದೆ. ಇವಾಗ ಸೆಟ್ಟಿಂಗ್ಸ್ ಪಕ್ಕ ಇರೋ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಅಂತ ಕೊಡಿ. ಇವಾಗ ಇದನ್ನ ಸೇವ್ ಮಾಡ್ಕೊಳ್ಳಿ.